ಹಾಯ್, ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಮಡಿಕೇರಿ ದಸರಾ 2025 ಮುಕ್ತಾಯ ಆಗಿದೆ. ಆದರೆ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಈ ಬಾರಿ ಅಂತಹ ದೊಡ್ಡ ಮಟ್ಟದ ಸಂಭ್ರಮವೇನು ನನಗೆ ವೈಯಕ್ತಿಕವಾಗಿ ಕಾಣೋದಕ್ಕೆ ಸಿಗಲಿಲ್ಲ. ನಿಮಗೆ ಹೇಗನ್ನಿಸ್ತು ಗೊತ್ತಿಲ್ಲ. ಕಾರಣ ಇಷ್ಟೇ, ಮಡಿಕೇರಿ ದಸರಾ ಅಂದಾಕ್ಷಣ ರಾತ್ರಿಗಿಡೀ ದೊಡ್ಡ ಮಟ್ಟದ ಸಂಭ್ರಮ ಇರುತ್ತೆ. ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಗಳಿಂದ ಸಾಕಷ್ಟು ಮಂದಿ ಪ್ರವಾಸಿಗರು ಬಂದಿರ್ತಾರೆ. ಇಲ್ಲಿ ದಸರಾವನ್ನು ನೋಡೋದಕ್ಕಾಗಿ ದೊಡ್ಡ ಅಭಿಮಾನಿ ಬಳಗ ಇದೆ, ಬಂದಿರ್ತಾರೆ, ಸಂಭ್ರಮಿಸ್ತಾರೆ. ಆದರೆ ಈ ಬಾರಿ ಒಂದು ಸಂಭ್ರಮ ಏನು ಅಂತ ಹೇಳಿದ್ರೆ, ಈ ರಾತ್ರಿಯ ಶೋಭಾಯಾತ್ರೆಯನ್ನ ಝಗಮಗಿಸುವ ಬೆಳಕಿನ ಮಧ್ಯದಲ್ಲಿ ಆ ಶೋಭಾಯಾತ್ರೆಯ ಕಥಾ ಸಾರಾಂಶವನ್ನ ನೋಡೋದು ಒಂದು ಚಂದ. ಅದರ ಜೊತೆಗೆ ಕುಣಿದು ಕುಪ್ಪಳಿಸೋದಕ್ಕಾಗಿಯೇ ಒಂದು ದೊಡ್ಡ ಸಮೂಹ ಬರುತ್ತೆ. ಈ ಸಲ ಏನಾಯ್ತು ಅಂತ ಹೇಳಿದ್ರೆ, ರಾತ್ರಿ 10-11 ಗಂಟೆ ಮೇಲೆ ಅಬ್ಬರದ ಸಂಗೀತ, ಡಿಜೆಯನ್ನ ಬಳಸಿ ಧ್ವನಿವರ್ಧಕದಲ್ಲಿ ಡಿಜೆಯನ್ನು ಬಳಸೋದಕ್ಕೆ ನಿರ್ಬಂಧವನ್ನು ಹೇರಲಾಗಿತ್ತು. ಪೊಲೀಸ್ ಇಲಾಖೆ ಕೊನೆ ಕ್ಷಣದಲ್ಲೂ ಕೂಡ ಈ ಸಂಬಂಧವಾಗಿ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿತ್ತು, 10-11 ಗಂಟೆ ನಂತರದಲ್ಲಿ ಡಿಜೆಯನ್ನು ಬಳಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಶಬ್ದದ ಪ್ರಮಾಣ ಕಡಿಮೆ ಇತ್ತು. ಅನೇಕರಿಗೆ ಇದು ಖುಷಿ ಕೊಟ್ಟಿರ್ಬೋದು. ಒಂದು ವರ್ಗ ಬಹಳ ನಿರಾಸೆಯಿಂದ ವಾಪಸ್ ಹೋಗಬೇಕಾದಂತಹ ಪರಿಸ್ಥಿತಿ ಬಂದೊದಗಿತ್ತು. ಈ ಸಂಬಂಧಿತವಾಗಿ Coorg Buzz ಅನೇಕರನ್ನ ಮಾತನಾಡಿಸಿದೆ. ಈ ಕಂಪ್ಲೀಟ್ ಒಂದು ರಾತ್ರಿ ಹೇಗನ್ಸ್ತು, ಸಂಭ್ರಮ ಹೇಗಿತ್ತು, ಕುಣಿದು ಕುಪ್ಪಳಿಸಿದ್ರ, ಮಡಿಕೇರಿಯ ಶೋಭಾಯಾತ್ರೆ ಹೇಗಿತ್ತು, ಡಿಜೆ ಬ್ಯಾನ್ ಆಗಿದ್ದು ಒಳ್ಳೆಯದಾ, ಡಿಜೆ ಇರಬೇಕಾಗಿತ್ತಾ, ಎಲ್ಲದರ ಬಗ್ಗೆ ಮಾತಾಡಿಸಿದೆ. ಆ ಜನ ಏನೆಲ್ಲ ಹೇಳಿದ್ದಾರೆ ಕಂಪ್ಲೀಟ್ ಆಗಿ ಎಪಿಸೋಡ್ನಲ್ಲಿ ಕೊಡ್ತೇವೆ. ಜನ ಏನೇನು ಮಾತಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಓಕೆ.
ನೆಕ್ಸ್ಟ್ ಹೊತ್ತಿಗೆ ಡಿಜೆ ಬೇಕು ಅಂತ ಹೇಳ್ತೀರಾ, ಬೇಡ ಅಂತ ಹೇಳ್ತೀರಾ?
ಸೊ ನಮಗೆ ಡಿಜೆ ಬೇಕಿತ್ತು, ಸೌಂಡ್ಸ್ ಬೇಕಿತ್ತು.
ತುಂಬಾ ಅಸಮಾಧಾನ.
ಡಿಜೆ ಇಲ್ಲ ಅಂತಂದ್ರೆ ಮಡಿಕೇರಿ ದಸರಾ ಅಂತ ಹೇಳೋದೇ ಇಲ್ಲ.
ನಮ್ಮ ಮಡಿಕೇರಿ ಇರೋದೇ ಫೇಮಸ್ ಇರೋದು ಡಿಜೆಗೆ. ಅದು ಇಲ್ಲ ಅಂದ್ರೆ ಏನು ಯೂಸ್ ಇದೆ ಹೇಳಿ?
ಡಿಜೆ ಬೇಕಾ ಬೇಡವಾ?
ಡಿಜೆ ಬೇಡ ಅಂತ ಹೇಳ್ತೀನಿ.
ನಿಮ್ಗೆ ಏನ್ ಅನ್ಸುತ್ತೆ, ಡಿಜೆ ಬ್ಯಾನ್ ಆಗಿರೋದು ಏನ್ ಅನ್ಸುತ್ತೆ?
ತುಂಬಾ ಅಸಮಾಧಾನ, ಜನಗಳೇ ಕಾಣ್ತಿಲ್ಲ. ಫಂಕ್ಷನ್ ತುಂಬಾ ಬೇಜಾರಾಗ್ತಿದೆ. ನಮ್ಮ ಮನೆಗೆ ಹೊರಟೆ.
ಸರ್, ನಿಮ್ಗೇನ್ ಅನ್ಸುತ್ತೆ? ನಿಮ್ಗೇನ್ ಅನ್ಸುತ್ತೆ?
ಡಿಜೆ ಇಲ್ಲ ಅಂತಂದ್ರೆ ಜನರಿಗೊಂದು ನೆಮ್ಮದಿ, ಸಂತೋಷ ಅಂತ ಹೇಳೋದೇ ಇಲ್ಲ. ಡಿಜೆ ತುಂಬ ಬೇಕು. ಡಿಜೆ ಇಲ್ಲ ಅಂತಂದ್ರೆ ಮಡಿಕೇರಿ ದಸರಾ ಅಂತ ಹೇಳೋದೇ ಇಲ್ಲ. ದಸರಾಕ್ಕೆ ನೆಕ್ಸ್ಟ್ ಇಯರಿಗಾದರೂ ಡಿಜೆ ಒಂದು ಆಪರ್ಚುನಿಟಿ ಕೊಡಿ ದಯವಿಟ್ಟು, ನಿಮ್ಮಲ್ಲಿ ಕಳಕಳಿಯ ಮನವಿ. Thank you.
Sir, ನಿಮ್ಗೇನ್ ಅನ್ಸುತ್ತೆ?
ಸರ್, ಏನ್ ಸರ್ ಇದು ದಸರಾನ? ದಸರಾ ಅಂದ್ರೆ ಹೆಂಗಿರ್ಬೇಕು ಹೇಳಿ, ನೀವೇ ಯೋಚನೆ ಮಾಡಿ. ನಾವ್ ಏನು ಎಕ್ಸ್ಪೆಕ್ಟ್ ಮಾಡೋದು, ವರ್ಷಕ್ಕೊಂದ್ಸಲ ಬರೋ ಹಿಂದೂ ಹಬ್ಬ ಇದು. ಒಂದು ಹಿಂದೂ ಹಬ್ಬಕ್ಕೆ ನೀವು ಒಂದು ಡಿಜೆ ಕೊಡಲ್ಲ ಅಂದ್ರೆ ಏನು ಅಂತ ಹೇಳಿ. ಜನರು ಯಾವಾಗ ಬರ್ತಾರೆ ಹೇಳಿ? ಜನರು ಏನಕ್ಕೆ ಅಂತ ಬರ್ತಾರೆ? ಒಂದು ಡಿಜೆ ಎಲ್ಲ ಏನಿಲ್ಲ ನೋಡಿ, ಎಲ್ಲ ಸ್ವಲ್ಪ ಸೀದಾ ರಿಟರ್ನ್ ಹೋಗ್ತಾರೆ. ಏನು ಯೂಸ್ ಇದೆ ಹೇಳಿ? ನೆಕ್ಸ್ಟ್ ಇಯರ್ ಹೊರಗಿಂದ ಟೂರಿಸ್ಟ್ ಆದ್ರೆ ಇಲ್ಲಿ ಬರ್ತಾರಾ? ಅಟ್ಲೀಸ್ಟ್ ಬರ್ಬೇಕಂದ್ರೆ ನಮ್ದು ಏನಾದ್ರು ಒಂದು ಬೇಕಲ್ಲ. ನಮ್ಮ ಮಡಿಕೇರಿ ಇರೋದೇ ಫೇಮಸ್ ಇರೋದು ಡಿಜೆಗೆ. ಅದು ಇಲ್ಲ ಅಂದ್ರೆ ಏನು ಯೂಸ್ ಇದೆ ಹೇಳಿ? ನಾವೇನು ಹೆವಿಯಾಗಿ ಏನು ಬೇಕು ಅಂತಿಲ್ಲ, ಅಟ್ಲೀಸ್ಟ್ ಮ್ಯೂಸಿಕ್ ಹಾಕೋಕ್ಕಿಲ್ಲ ಅಂದ್ರೆ ಏನು ಯೂಸ್ ಇದೆ?
At least yearly one sir.
Okay.
Yearly.
Madikeri Dasara ಅಂದ್ರೆ ಡಿಜೆ, ಡಿಜೆ ಅಂದ್ರೆ dasara. ಡಿಜೆ ಇಲ್ಲ ಅಂದ್ರೆ ದಸರಾನೇ ಮಜಾ ಇಲ್ಲ. ಈ ತರ ಇದ್ರೆ ಯಾರು ಬರ್ತಾರೆ?
ಎಲ್ಲಿ ಜನ ಈಗಲೇ ಇಲ್ಲ ಸರ್, ಇನ್ನು ಮುಂದಕ್ಕೆ ಎಲ್ಲಿ ನೆಕ್ಸ್ಟ್ ಇಯರ್ಗೆ ಯಾರು ಅಂತ ಇರೋದೇ ಇಲ್ಲ.
ಜನನೇ ಇಲ್ಲ, ಜನ ಒಂದು ಜನ ಇಲ್ಲ. ಈ ವರ್ಷನೇ ತುಂಬಾ ಕಮ್ಮಿ ಆಗಿದ್ದಾರೆ, ಇನ್ನು ನೆಕ್ಸ್ಟ್ ವರ್ಷ ಕಮ್ಮಿ ಆಗ್ತಾರೆ.
ಈ ವರ್ಷನೇ ಕಮ್ಮಿ, ನೆಕ್ಸ್ಟ್ ಇಯರ್ ಇನ್ನು ಯಾರು ಇರ್ತಾರೆ ಹೇಳಿ? ಒಂದು ಹಿಂದೂಗಳ ಹಬ್ಬಕ್ಕೆ ಒಂದು ಬೆಲೆನೇ ಇಲ್ವಾಗ?
Worst administration first of all. ಪ್ರತಿ ವರ್ಷ ಡಿಜೆ ಇರ್ತೈತೆ, ಈ ವರ್ಷ ಡಿಜೆ ಇಲ್ಲ. ಯೂತ್ಸ್ ಬರೋದೇ ಡಿಜೆ ಎಂಜಾಯ್ ಮಾಡಲಿಕ್ಕೆ. ಆ್ಯಕ್ಚುಲಿ ಟೂರಿಸ್ಟ್ ಬರೋದು ಕೂಡ ದಸರಾಕ್ಕೆ, ಮಡಿಕೇರಿ ದಸರಾಕ್ಕೆ ಬರೋದು ಎಂಜಾಯ್ ಮಾಡಲಿಕ್ಕೆ. ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ನಾವು ಬಂದು ಪ್ರಯೋಜನನೇ ಇಲ್ಲ.
ನೆಕ್ಸ್ಟ್ ಇಯರ್ ಬಿಸ್ನೆಸ್ ಹೆಂಗಾಗುತ್ತೆ?
ಸೊ ಹೋಗ್ತಾ ಇದ್ದೇವೆ, ಬಿಸ್ನೆಸ್ಸು ಆಗಲ್ಲ, ಏನೂ ಇರಲ್ಲ, ಟೂರಿಸಮ್ ಬಿದ್ದು ಹೋಗುತ್ತೆ ಅಷ್ಟೇ.
ಟೂರಿಸಮ್ ಏನಾಗುತ್ತೆ?
Worst Dasara forever.
tourism ಇಲ್ದಂಗೆ ಆಗ್ಬಿಡುತ್ತೆ.
Sir, ನಿಮ್ಗೇನು ಅನ್ಸುತ್ತೆ ಸರ್?
ಸುಮಾರು ಒಂದು 15 ವರ್ಷ 20 ವರ್ಷದಿಂದ ನಾವು ಮಡಿಕೇರಿಗೆ ಬರ್ತಾ ಇದ್ದೀವಿ. ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಈ ವರ್ಷ ತುಂಬ ಸಪ್ಪೆ ಆಗಿದೆ. ಬರೀ ಆ್ಯಕ್ಟ್ ನೋಡ್ತಾ ಇದ್ದೀವಿ. ಆ್ಯಕ್ಟ್ ಓಕೆ, ಆ್ಯಕ್ಟು ಒಂದು ಮುಖ್ಯ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ DJ musics drums ಮುಖ್ಯ ಎಂಜಾಯ್ ಮಾಡಲಿಕ್ಕೆ. ಬಟ್ ಈ ಸತಿ ಏನೂ ಇಲ್ಲ. ಮುಂದಿನ ಸಲ ಜನ ಬರ್ತಾರೆ ಇಲ್ಲ ಅನ್ನೋದು ಡೌಟ್ ಇದೆ. ತುಂಬ ಆ್ಯಕ್ಟು ಚೆನ್ನಾಗಿದೆ, but DJ music main attraction ಇಲ್ಲಿ ಬರೋಕ್ಕೆ ಎಂಜಾಯ್ ಮಾಡಲಿಕ್ಕೆ ಅದು ಬೇಕಾಗಿತ್ತು. ಅದು ಮಿಸ್ ಆಗ್ತಾ ಇದೆ ಅಂತ ಈ ಸಲ ಅನಿಸ್ತಾ ಇದೆ. ಡಿಜೆ ಕೊಡಬೇಕಿತ್ತು, ಸೌಂಡ್ಸ್ ಕೊಡಬೇಕಿತ್ತು ಈ ಸಲ.
ಮಡಿಕೇರಿ ದಸರಾದಲ್ಲಿ ಡಿಜೆ ಇಲ್ಲ.
ಅದು ಬೇಜಾರಾಗ್ತಾ ಇದೆ ಸರ್. ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಾ ಉಂಟು. ಸೌಂಡ್ ಇರಬೇಕಿತ್ತು.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬರೋದೇ ಎಂಜಾಯ್ಗೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ಅವ್ರು ಇಲ್ಲಿ ಅವರೇ
ಮೈಸೂರು.
ಓಕೆ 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 ನಿಮಗೇನು ಅನಿಸ್ತಿದೆ ಸರ್, ಡಿಜೆ ಇಲ್ಲ ಮಡಿಕೇರಿ ದಸರಾದಲ್ಲಿ?
ಸರ್, ಪ್ರತಿ ವರ್ಷ ಬರ್ತೀವಿ, ಡಿಜೆ ಇರ್ತಿತ್ತು. ಈ ವರ್ಷ ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು.
ಸರ್, ನೀವೆಲ್ಲಿಂದ ಬಂದಿದ್ದೀರಾ ಸರ್?
ನಾವು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ.
ಓಕೆ ಸರ್. ಸರ್, ನಿಮ್ಗೇನು ಅನಿಸ್ತಾ ಇದೆ?
ಸರ್, ಇಲ್ಲಿ ತನಕ ಅದೇ ಮಡಿಕೇರಿ ದಸರಾ ಅಂದರೆ ಡಿಜೆ ಸರ್. ಅದೇ ಅದೇ ಅವ್ರು ಏನು ಮಾಡ್ತಿಲ್ಲ ಅಂದರೆ ಅದೇ ಅಪೋಸ್ ಮಾಡ್ತಾರೆ ಅಂದರೆ ಅದು DCಗೆ ನಾವು ಕ್ವಶನ್ ಮಾಡಬೇಕು. ಸಾರಿ,
ಪ್ರತಿ ವರ್ಷನೂ ಇರ್ತಿತ್ತು, ಯಾಕೆ ಈ ಸಲ ಮಿಸ್ ಆಗಿದೆ ಅಂತ ಗೊತ್ತಿಲ್ಲ. ಯಾರಿಂದ, ಯಾಕೆ, ಯಾವ ಕಾರಣದಿಂದ ಇದು ಡಿಜೆ ಮಿಸ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಬೇಕೇ ಬೇಕು, ಡಿಜೆ ಬೇಕು
Actually sir, supreme court order ಇದೆ, ಸೊ ರಾತ್ರಿ ಮೇಲೆ 10:30 ಮೇಲೆ ಡಿಜೆ ಹಾಕ್ಬಾರ್ದು ಅಂತ.
ಸರ್, ವರ್ಷಕ್ಕೆ ಒಂದ್ಸಲ ನಮ್ಮ ಹಬ್ಬ, ಹಿಂದೂಗಳ ಹಬ್ಬ ಇದು.
ಸರ್.
ಹಿಂದೂಗಳಿಗೆ ಹಬ್ಬ ಇಲ್ಲ ಅಂದ್ಮೇಲೆ ಏನಕ್ಕೆ ಇದು ನಮ್ಮ ದೇಶ ಹಿಂದೂ ದೇಶ ಅಲ್ವಾ?
ಸರ್, ಈಗ ಏನು ರೂಲ್ ಮಾಡಿದ್ದಾರೆ ಸರ್, ಆದರೆ ಮುಂಚೆಯಿಂದಿದೆ ಡಿಜೆ, ಮುಂಚೆಯಿಂದಿತ್ತು.
ಹಾ,
ಈಗ ಏನೋ ಅದೇ ಈ ವರ್ಷ ರೂಲ್ ಮಾಡ್ತಾರೆ.
ಈ ವರ್ಷದಿಂದ ಏನಕ್ಕೆ ಕ್ಯಾನ್ಸಲ್ ಆಗಿದೆ? ಏನು ಪ್ರಾಬ್ಲಮ್ ಆಗಿದೆ ಇಲ್ಲಿ? ಏನು ಪ್ರಾಬ್ಲಮ್ ಆಗಿಲ್ಲ, ಏನಕ್ಕೆ ಕ್ಯಾನ್ಸಲ್ ಆಗಿದೆ?
ಯಾರು ಅದೇ
ಪಾಪ ಎಲ್ಲ ಡಿಸ್ಟಿಕ್
ಸರ್, ಇಷ್ಟು ಕ್ರೌಡ್ ಏನಕ್ಕೆ ಬರ್ತಾರೆ ಸರ್? ಇಷ್ಟೊಂದು ಜನ
ಸುತ್ತಮುತ್ತ ಡಿಸ್ಟಿಕ್ ಇಂದ ಬರ್ತಾರೆ ಇಲ್ಲಿಗೆ. ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಇದರಿಂದ.
ಎಲ್ಲ ಡಿಸ್ಟ್ರಿಕ್ಟ್ ಅವರು ಇದ್ದಾರೆ,
ಹಾ ಹೌದು,
ಔಟ್ ಆಫ್ ಸ್ಟೇಟ್ ಸಹ ಇದ್ದಾರೆ. ಸಾರಿ ಸರ್, ಎಂಜಾಯ್ ಮಾಡಕ್ ಬಿಡ್ತಾ ಇಲ್ಲ.
ಕೇರಳ, ಪಾಂಡಿಚೇರಿ ಎಲ್ಲಿಂದನೂ ಬಂದಿದ್ದಾರೆ. ಡಿಜೆ ಏನಕ್ಕೆ ಕ್ಯಾನ್ಸಲ್ ಆಗಿದೆ, ಯಾವ ಕಾರಣ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಕೊಡಗಲ್ಲಿ ಇಷ್ಟು ವರ್ಷ ಡಿಜೆ ತುಂಬ ಚೆನ್ನಾಗಿರ್ತಿತ್ತು, ಎಲ್ಲ ಕಡೆ ಯೂತ್ಸ್ ಎಲ್ಲ ಡ್ಯಾನ್ಸ್ ಮಾಡೋಕೆಂದೇ ಬರ್ತಿದ್ರು. ಈ ಸತಿ ನಿಮಗೆ ಏನು ಅನಿಸ್ತಿದೆ ಮಡಿಕೇರಿ ಬಗ್ಗೆ?
ಚೆನ್ನಾಗೇ ಇಲ್ಲ.
ನಿಮಗೆ ಏನ್ ಅನಿಸ್ತಿದೆ ಈ ಸತಿ ದಸರಾದ ಬಗ್ಗೆ? ಡಿಜೆ ಇಲ್ಲ, ಏನು ಇಲ್ಲ.
ಬೇಕು, ನೆಕ್ಸ್ಟ್ ವರ್ಷ ಬೇಕಿಲ್ಲ ಅಂದ್ರೆ ನಾವು ಬರೋದೇ ಇಲ್ಲ.
ಓಕೆ, ಜನಸಂಖ್ಯೆ ಈ ಸತಿ ಬಂದಿರೋದು ನೀವೇ ನೋಡಿರ್ಬೋದು, ಕಮ್ಮಿ ಆಗ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿಜೆ ಇಲ್ಲ, ಅದಕ್ಕೆ ಕಡಿಮೆ ಆಗಿದೆ.
ಓಕೆ, ಒಟ್ರಾಸಿ ಡಿಜೆ ಬಗ್ಗೆ, ಮಡಿಕೇರಿ ದಸರಾದಲ್ಲಿ ಡಿಜೆ ಬೇಕಾ ಬೇಡವಾ?
ಬೇಕು.
ಓಕೆ, ನಿಮಗೂ ಬೇಕು, ನಿಮಗೂ ಬೇಕು, ಅವ್ರಿಗೂ ಬೇಕು, ಇವ್ರಿಗೂ ಬೇಕು, ಎಲ್ರಿಗೂ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸೊ ಮಡಿಕೇರಿ ದಸರಾಕ್ಕೆ ಪ್ರತಿ ಸತಿ ಎಲ್ಲರೂ ಯೂತ್ಸ್ ಬರೋದು ಅಥವಾ ಎಲ್ಲಿಂದ ಹೊರಗಡೆ ಬಂದ್ರು ಕೂಡ ಡಿಜೆ ಬೇಕು ಅನ್ನೋ ಉದ್ದೇಶದಲ್ಲಿ ಬಂದಿರ್ತಾರೆ. ಈ ಸತಿ ಡಿಜೆ ಇಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಓಕೆ, ನೀವು ಬೇಸಿಕ್ಲಿ ಮಡಿಕೇರಿ ಅವರೇ ಅಲ್ವಾ? ಸೊ ನೀವು ಮಡಿಕೇರಿ ದಸರಾ ತುಂಬಾ ವರ್ಷದಿಂದ ನೋಡಿರ್ತೀರಾ. ಪ್ರತಿ ಸತಿ ಒಂದು ಶೋ ಮುಗ್ದ ತಕ್ಷಣ ಒಂದು ಡ್ಯಾನ್ಸ್ ಅದು ಇದು ಅನ್ನೋದು ಎಂಜಾಯ್ಮೆಂಟ್ ಮಾಡ್ತಾ ಇದ್ರು. ಈ ಸತಿ ನೀವೇ ನೋಡ್ತಿರ್ಬೋದು, ಜನಸಂಖ್ಯೆ ತುಂಬಾ ಕಮ್ಮಿ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸ್ವಲ್ಪ ಡಿಜೆ ಹಾಗೆಲ್ಲ ಇದ್ರೆ ಎಲ್ಲ ಬರ್ತಾ ಇದ್ರು, ಎಂಜಾಯ್ಮೆಂಟ್ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ.
ಓಕೆ, ಅಷ್ಟೇ. ಸೊ ನಿಮ್ಗೆ ನೆಕ್ಸ್ಟ್ ಸತಿಗೆ ಡಿಜೆ ಬೇಕು ಅಂತ ಹೇಳ್ತೀರಾ, ಬೇಡ ಅಂತ ಹೇಳ್ತೀರಾ? ಸೊ ಜಿಲ್ಲಾಡಳಿತ ಮತ್ತೆ ನಮ್ದು ಪೊಲೀಸ್ ಜೊತೆ ಏನ್ ಕೇಳ್ಕೊಳ್ತೀರಾ ನೀವು?
ಡಿಜೆ ಎಲ್ಲ ಇದ್ರೆ ಎಲ್ಲರೂ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಳ್ತೀವಿ ಅಷ್ಟೇ.
ಸರ್, ನಿಮಗೇನ್ ಅನ್ಸುತ್ತೆ?
ನಿಮಗೆ ಆ್ಯಕ್ಚುಲಿ ಅಂದರೆ ಹೇಳಿದ್ರೆ ಎಲ್ಲ ಡಿಜೆ ಗೀಜೆ ಎಲ್ಲ ಇದ್ರು ಚಂದ, ಎಲ್ಲ ವೈಬಲ್ಲಿ ಇರ್ತಾರೆ, ಎಲ್ಲ ಚೆನ್ನಾಗಿ ಜಾಲಿ ಮಾಡ್ತಾರೆ. ಓಕೆ, ಈಗ ಹಿಂಗೆ ಆಲ್ಮೋಸ್ಟ್ ಮಿಡ್ ನೈಟ್ ಆಯಿತು, ಯಾರು ಎಂಜಾಯ್ ಮಾಡ್ತಿಲ್ಲ, ಸುಮ್ಮನೆ ವಾಕಿಂಗ್ ಆಯ್ತಾ ಉಂಟು, ಏನಿಲ್ಲ. ಎಲ್ಲ ಒಂದು ಡಿಜೆ ಇರಬೇಕು, ಆ ಥರ ಹೇಳ್ತೇನೆ. ಸೊ ಎಲ್ಲ ಎಂಜಾಯ್ ಮಾಡ್ಬೋದು, ಎಲ್ಲ ನೀಟಾಗಿ ಮನೆಗೆ ಹೋಗ್ಬೋದು, ಎಲ್ಲ ಚೆನ್ನಾಗಿರ್ತಾರೆ ಆ ಥರ.
So your shout out for DJ.
ಯಾ, ಡಿಜೆ ಬೇಕು, ಡಿಜೆ ಬೇಕು, ಡಿಜೆ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸತಿ ಮಡಿಕೇರಿ ದಸರಾದಲ್ಲಿ ಎಲ್ಲೂ ಕೂಡ ಡಿಜೆ ಕೇಳಿಸ್ತಾ ಇಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಸೊ ನಾನು ಎವ್ರಿ ಇಯರ್ ಬರ್ತೀನಿ. ನಾನು ಇಲ್ಲಿಯವನಾಗಿರೋದ್ರಿಂದ ಎವ್ರಿ ಇಯರ್ ಬರ್ತೀನಿ. ಸೊ ಎವ್ರಿ ಇಯರ್ ಬರ್ತೀವಿ, ನಾವು ನಮ್ಮ ಟೀಮ್ ಜೊತೆ ಬರ್ತೀವಿ, ಎಂಜಾಯ್ ಮಾಡೋದಕ್ಕೆ ಬರ್ತೀವಿ, ಕುಣಿಯೋದಕ್ಕೆ ಬರ್ತಿದ್ವಿ. ಬಟ್ ಈ ಸಲನೂ ಅದೇ ಎಕ್ಸ್ಪೆಕ್ಟೇಷನ್ ಬಂದಿದ್ವಿ. ಬಟ್ ಸೌಂಡ್ಸ್ ಕೇಳಿಸ್ತಾ ಇಲ್ಲ. ಕ್ರೌಡ್ ಇದ್ದಾರೆ, ಕ್ರೌಡ್ ಇಲ್ಲ ಅಂತಲ್ಲ, ಕ್ರೌಡ್ ಇದ್ದಾರೆ, ಬಟ್ ಆ ಎಂಜಾಯ್ಮೆಂಟ್ ಕಾಣಿಸ್ತಿಲ್ಲ. ಪ್ರತಿ ವರ್ಷ ಕಾಣಿಸ್ತಿದ್ದಂಥ ಎಂಜಾಯ್ಮೆಂಟ್ ಈ ವರ್ಷ ಕಾಣಿಸ್ತಾ ಇಲ್ಲ. ಆಲ್ಮೋಸ್ಟ್ ಒಂದು ಮಡಿಕೇರಿ ಫುಲ್ ರೌಂಡ್ ನೋಡ್ಕೊಂಡ್ ಬಂದಿದ್ವಿ. ಎಲ್ಲ ಆರಾಮಾಗಿ ಮಂಟಪಗಳನ್ನ ಏನ್ ನೋಡೋದಿದೆ ಅದನ್ನೆಲ್ಲ ಆರಾಮಾಗಿ ನೋಡ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ಏನೂ ಎಂಜಾಯ್ಮೆಂಟ್ ಕಾಣಿಸ್ತಿಲ್ಲ. ಅವ್ರ ಪಾಡಿಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ, ಶಾಪಿಂಗ್ ಮಾಡ್ತಾ ಇದ್ದಾರೆ. ಬಟ್ ಈ ಸರ್ತಿನೂ ಇರಬೇಕಿತ್ತು ಅನ್ಸ್ತು. ಯಾಕೆಂದ್ರೆ ಮಡಿಕೇರಿ ದಸರಾ ತುಂಬಾ ಜನ ನೋಡಕ್ ಬರೋದೇ ಒಂದು ದಶಮಂಟಪ ನೋಡೋದಕ್ಕೆ, ಇನ್ನೊಂದು ಡಿಜೆಗೆ ಡ್ಯಾನ್ಸ್ ಮಾಡೋದಕ್ಕೆ.
ಕೊಡಗು ಜಿಲ್ಲಾ ಪೊಲೀಸ್ ಪ್ರಕಟಣೆ. KA 03 NE 7069, KA 03 NE 7069 blue car ಪುರಸಭೆಯ ಹಿಂಭಾಗದಲ್ಲಿ ನಿಲ್ಲಿಸಿದ್ದು, ಈ ಕೂಡಲೇ ಸಂಬಂಧಪಟ್ಟವರು
so ಆ ಡ್ಯಾನ್ಸ್ ಈ ವರ್ಷ ಕಾಣಿಸ್ಲಿಲ್ಲ ಎಲ್ಲೂ. ಸೊ ನಾವು ತುಂಬಾ ಮಿಸ್ ಮಾಡ್ಕೊಂಡಿದೀವಿ ತುಂಬಾ ಡಿಜೆನ. ನನ್ನ ಜೊತೆ ಬಂದಂತ ಟೀಮ್ ಕೂಡ ಅದನ್ನೇ ಮಿಸ್ ಮಾಡ್ಕೊಂಡಿದೆ ಅನ್ಕೊಂಡಿದೀನಿ. ಸೊ ನಮ್ಗೆ ಡಿಜೆ ಬೇಕಿತ್ತು, ಸೌಂಡ್ಸ್ ಬೇಕಿತ್ತು.
ಓಕೆ ಆಕ್ಚುಲಿ ಡಿಜೆ ಬ್ಯಾನ್ ಆಗಿರೋದಕ್ಕೆ ಏನು ಅಂತ ಹೇಳಿದ್ರೆ, ಜಿಲ್ಲಾಡಳಿತ ಮತ್ತು ಎಲ್ಲರೂ ಹೇಳ್ತಿರೋ ಪ್ರಕಾರ ಸುಪ್ರೀಂ ಕೋರ್ಟ್ ಆದೇಶ ಇದೆ.
ಸ್ಥಳಕ್ಕೆ ತೆರಳಿ ಕಾರನ್ನು. ತೆರವುಗೊಳಿಸಬೇಕಾಗಿ ವಿನಂತಿ.
ಸೊ 10 ಗಂಟೆ ಮೇಲೆ ಯಾವುದೇ ರೀತಿಯ ಧ್ವನಿವರ್ಧಕಗಳದ್ದು ಒಂದು ಪರ್ಟಿಕ್ಯುಲರ್ ಡಿಸಬಿಲಿಟಿ ಮೇಲೆ ಯೂಸ್ ಮಾಡಬಾರ್ದು ಅನ್ನೋದು. ಸೊ ಇದ್ರ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಸೊ ಓಕೆ, ರೂಲ್ಸ್ ಹಾಕಿದ್ರೆ ಸೊ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡೋ ಬದಲು ಸರ್ಟೆನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಿಟ್ಟು ಖುದ್ದಾಗಿ ಅಟ್ಲೀಸ್ಟ್ ಒನ್ ಡೇ ಪ್ರೀರಿಯರ್ ಆಗಿ ಅವ್ರು ಬಂದು ಅದನ್ನೆಲ್ಲ ಚೆಕ್ ಮಾಡಿಸಿ, ಓಕೆನಾ, ಇಷ್ಟು ಸೌಂಡ್ಸ್, ಇಷ್ಟು ಡೆಸಿಬಲ್ ಸೌಂಡ್ಸ್ ಯೂಸ್ ಮಾಡ್ಬೋದಾ ಅಂತ ತಿಳ್ಕೊಂಡು ಸ್ವಲ್ಪ ಆದ್ರೆ ಅಟ್ಲೀಸ್ಟ್ ಈಗ ಸೊ ಇವತ್ತಿನ ಸಿಚುವೇಶನ್, ಈ ವರ್ಷದ ಸಿಚುವೇಶನ್ ನೋಡಿದ್ರೆ ಮುಂದಿನ ವರ್ಷ ಕ್ರೌಡ್ ಬರೋದು ಡೌಟ್ ಇದೆ ಅಂತ ನನಗೆ ಅನ್ಸ್ತಾ ಇದೆ.
ಕೊಡಗು ಜಿಲ್ಲಾ ಪೊಲೀಸ್ ಪ್ರಕಟಣೆ. ಎಚ್ಚರಿಕೆ, ನೀವು ಸಿಸಿಟಿವಿ ಕಣ್ಗಾವಲಿನಲ್ಲಿದ್ದೀರಾ. ಮುಖವಾಡ ಧರಿಸುವುದನ್ನ ನಿಷೇಧಿಸಲಾಗಿದೆ.
ಸೊ ಈ ಕ್ರೌಡ್ ಕಾಣಿಸೋದು ಡೌಟ್ ಇದೆ ಅಂತ ನನಗೆ ಅನ್ಸ್ತಾ ಇದೆ.
ಕರ್ಕಶ ಶಬ್ದದ ಪಿಪಿ ಬಳಸುವುದನ್ನ ನಿಷೇಧಿಸಲಾಗಿದೆ.
ಸೊ ಬೇಕಿತ್ತು ಅನ್ಸ್ತಾ ಇದೆ.
ಪೊಲೀಸರ ಸೂಚನೆಗಳನ್ನ ಪಾಲಿಸಿ.
ಸೊ ಫೈನಲಿ ಪ್ರಜಾಪ್ರಭುತ್ವ ಅನ್ನೋದು ಜನಗಳದ್ದು ಒಪಿನಿಯನ್ ಮೇಲೆ ನಡೆಯುವಂತ ಒಂದು ಆಡಳಿತ ವ್ಯವಸ್ಥೆ.
ಜೇಬು ಕಳ್ಳರಿದ್ದಾರೆ, ಎಚ್ಚರಿಕೆ.
ಸೊ ಜನಾಭಿಪ್ರಾಯವಾಗಿ ನೀವು ಹೇಳೋದಾದ್ರೆ ಸೊ ಡಿಜೆ ಬೇಕೇ ಬೇಕು.
ಅನುಚಿತವಾಗಿ ವರ್ತಿಸಬೇಡಿ.
ವರ್ಷಕ್ಕೆ ಒಂದ್ಸತಿ ಆದ್ರೂ
ಬೆಲೆ ಬಾಳುವ
ಹೌದು, ಬೇಕು.
ಕೆಲವು ನಾಡ ಹಬ್ಬಗಳಿಗಾದ್ರೂ ಡಿಜೆ ಬೇಕೇ ಬೇಕಲ್ವಾ?
ವಸ್ತುಗಳ ಮೇಲೆ ಗಮನವಿರಲಿ. ಕಳ್ಳರ ಬಗ್ಗೆ ಎಚ್ಚರದಿಂದಿರಿ.
ಓಕೆ, ಸೊ ಒಂದು ಫೈನಲ್ ಒಂದು ಶಾರ್ಟ್ ಔಟ್ ಕೊಡ್ಬೋದಾ?
ಜನಸಂದಣಿಯಲ್ಲಿ ಜಾಗರೂಕರಾಗಿರಿ.
ಬೇಕೇ ಬೇಕು ಅಂತ ಹೇಳ್ತೀನಿ, ಡಿಜೆ ಬೇಕು ಅಂತ ಹೇಳ್ಬೋದಾ?
ಏನೇನು?
ಬೇಕೇ ಬೇಕು ಅಂತ ಹೇಳ್ತೀನಿ, ನೀವು ಡಿಜೆ
ಸರಗಳ್ಳರಿದ್ದಾರೆ, ಎಚ್ಚರಿಕೆ.
ಓಕೆ ಓಕೆ, ಹಾ,
ಬೇಕು ಅಂತ ಹೇಳ್ಬೋದಾ? ಓಕೆ, ರೆಡಿ, 1 2 3.
ಮಕ್ಕಳ ಬಗ್ಗೆ ಗಮನವಿರಲಿ. ತುರ್ತು ಸಹಾಯವಾಣಿ
ಬೇಕೇ ಬೇಕು,
ಡಿಜೆ ಬೇಕು,
ಸಂಖ್ಯೆ 112ಗೆ
ಬೇಕೇ ಬೇಕು,
ಡಿಜೆ ಬೇಕು,
ಕರೆ ಮಾಡಿ.
ಬೇಕೇ ಬೇಕು,
ಸುರಕ್ಷತೆ ನಿಮ್ಮ ಮೊದಲ
ಡಿಜೆ ಬೇಕು,
ಬೇಕೇ ಬೇಕು.
ಆದ್ಯತೆ.
ಡಿಜೆ ಬೇಕು.
ಗುಂಪಿನಲ್ಲಿ.
ಮಡಿಕೇರಿ ದಸರಾದಲ್ಲಿ ಡಿಜೆ ಇಲ್ಲ.
ಅಷ್ಟು ಇಷ್ಟ ಆಗಿಲ್ಲ, ಯಾಕೆಂದ್ರೆ ಈಗಿನ ಯೂತ್ಗಳಿಗೆ ತುಂಬಾ ಡಿಜೆ ಬೇಕು.
ಡಿಜೆನೇ ಬೇಕು.
ಯಾಕೆಂದ್ರೆ ಡಿಜೆ ಸುಮಾರು ಟೂರಿಸ್ಟ್ಗಳು ಡಿಜೆಗಾಗಿ ಬರೋದು. ಆದ್ರಿಂದ ಡಿಜೆ ಇದ್ದಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತದೆ.
ಚೆನ್ನಾಗಿ ನೀವು ಹೇಳ್ದಾಗೇನೆ ಈಗ ಯೂತ್ಗೆ ಡಿಜೆ ಬೇಕು, ಅಲ್ಲಿದ್ದವ್ರು ಡಿಜೆ ಬೇಡ. ಅದೇ ಸುಮಾರು ಜನ ಅದಕ್ಕೆ ಬಂದಿದ್ದವರು ಸುಮಾರು ಬೇಜಾರಾಗಿದ್ದಾರೆ ಇದರಿಂದ ಡಿಜೆ ಎಲ್ಲ ಅಂತೇಳಿ. ಅದೇ ಸರ್.
ಡಿಜೆ ಬೇಕು. ಡಿಜೆ ಇಲ್ಲಾಂದ್ರೆ ಅಷ್ಟು ಯಾರು ಬರಲ್ಲ. ಡಿಜೆ ಬ್ಯಾನ್ ಮಾಡಿದ್ದಾರೆ. ಡಿಜೆ ಬ್ಯಾನ್ ಮಾಡಬಾರ್ದಿತ್ತು, ಆದರೂ ಏನು ಮಾಡೋದು, ಬ್ಯಾನ್ ಮಾಡಿ.
ಡಿಜೆ ಬೇಡ ಅಂತ ಹೇಳ್ತೀನಿ, because ಸ್ಟೋರಿಗಳೆಲ್ಲ ಶೋ ಆಗ್ತಾ ಇರ್ತದೆ. ಡಿಜೆ ಇದ್ರೆ ಯಾರು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ. ಸೊ ಡಿಜೆ ಬ್ಯಾನ್ ಆಗಿದ್ದಕ್ಕೆ ಎಲ್ಲರೂ ಸ್ಟೋರೀಸ್ನ ಕಾನ್ಸಂಟ್ರೇಷನ್ ಮಾಡ್ತಾರೆ. ಸೊ ಇದು ನನಗೆ ಲೈಕ್ ಆಗಿದೆ.
ಓಕೆ, ಈ ಸಲ ಡಿಜೆ ಬೇಕಾ ಬೇಡ?
ಬೇಡ.
ಬೇಕು ಬೇಡ, ಬೇಕು ಬೇಕು.
ಮಡಿಕೇರಿ ದಸರಾದಲ್ಲಿ ಡಿಜೆ ಇಲ್ಲ.
ಇಲ್ಲ ಬ್ರೋ, ಡಿಜೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಲಾಸ್ಟ್ ಟೈಮ್ ಎಷ್ಟು ಕ್ರೌಡ್ ಇತ್ತು, ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡ್ತಿದ್ವಿ, ಡ್ಯಾನ್ಸ್ ಇತ್ತು. ಇವತ್ತು ಫುಲ್ಲಿ ಬೋರ್, ಟೋಟಲಿ ಏನು ಎಂಜಾಯ್ಮೆಂಟ್ ಇಲ್ಲ, ಏನೂ ಇಲ್ಲ.
ಇದೆಯಲ್ಲ, ಇದೆಯಲ್ಲ.
ಕಳೆದ ವರ್ಷನೇ ಪರವಾಗಿಲ್ಲ ಅನ್ಸುತ್ತೆ dasara ಕಂಪ್ಯಾರಿಸನ್ ಮಾಡಿದ್ರೆ. ಕಳೆದ ವರ್ಷ 6 ಗಂಟೆ ಗಂಟೆ ಡಿಜೆ ಇತ್ತು. ಈ ಸಲ 6 ಗಂಟೆ ಮೇಲೆ ಡಿಜೆ ಆನ್ ಮಾಡ್ಬೇಕಂತ ಪರ್ಮಿಷನ್. ಶ್ರೀರಂಗಪಟ್ಟಣದಿಂದ ಎಲ್ಲ ಬಂದಿದ್ದಾರೆ. 6 ಗಂಟೆ ವೇಟ್ ಮಾಡ್ಬೇಕಾ? ಈ ಸಲ ದಸರಾನೇ ಅಜೀಬಾಗೋಯ್ತು ಬ್ರೋ. ಅಲ್ಲಿಂದ ಬಂದು ಸುಮ್ಮನೆ ಬಸ್ ಚಾರ್ಜ್ ವೇಸ್ಟ್, ಏನಿಲ್ಲ. ಬೆಳಗ್ಗೆ 12 ಗಂಟೆ ಗಂಟೆ ಬಸ್ ಇಲ್ವಂತೆ. ಗೌರ್ಮೆಂಟೇ ಅಜೀಬಾಗೋಯ್ತು ಬ್ರೋ ಈ ಸಲ. ಏನ್ ಮಾಡೋದು ಹೇಳಿ? ಸರ್ಕಾರ ಚೆನ್ನಾಗಿಲ್ಲ, ಕಾಂಗ್ರೆಸ್. ಏನ್ ಮಾಡೋದು ಬ್ರೋ?
ಡಿಜೆ ಬೇಕಾ ಬೇಡ?
ಡಿಜೆ ಬೇಕಾ?
ಡಿಜೆ ಬೇಕಾ ಬೇಡ?
ಎಲ್ಲರಿಗೂ ಒಂದು ಬೆನಿಫಿಟ್ಸ್ ಇದೆ ತುಂಬ. ಅಂದರೆ ಈಗ ಕ್ರೌಡ್ ಸ್ವಲ್ಪ ಕಮ್ಮಿ ಆಗಲಿ, ಎಲ್ಲ ಲಾಗಿ ನೂಕು ನುಗ್ಗಲು ಜಾಸ್ತಿ ಇರ್ತಿತ್ತು. ಈಗ ಈ ಥರ ಡಿಜೆ ಕಮ್ಮಿ ಮಾಡಿದ ತಕ್ಷಣ ಎಲ್ಲ ಸ್ವಲ್ಪ ಕ್ರೌಡ್ ಕಮ್ಮಿ ಆಗ್ತಾರೆ, ಇನ್ನು ಜನಗಳು ಬರೋದೆಲ್ಲ ಕಮ್ಮಿ ಆಗ್ತಾರೆ. ಅದರಿಂದ ನೆಕ್ಸ್ಟ್ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ. ಈಗ ಹೊರಗಿನವರು ಬಂದಿದ್ದಾರೆ, ಅವ್ರದ್ದು ಸ್ವಲ್ಪ ಹೇಳಿ.
ಡಿಜೆ ಇಲ್ಲ ಅಂದ್ರೆ ತುಂಬ ಬೇಜಾರಾಗ್ತಿದೆ. ತುಂಬ ಲೇಟ್ ಆದರೂ ನಾವು ಮಳವಳ್ಳಿಯಿಂದ ಬಂದಿದ್ದು. ಇಷ್ಟೊತ್ತವರೆಗೆ ಕಾದು ನಿದ್ದೆ ಬರ್ತದೆ ಅಷ್ಟೇ. ಒಳ್ಳೆ ಜೋಶ ಎಂಜಾಯ್ ಮಾಡೋಣ ಅಂತ ಬಂದ್ವಿ, ಆದರೆ ಇಲ್ಲಿ ಬಂದರೆ ಏನಿಲ್ಲ.
ಮಳವಳ್ಳಿಯಿಂದ ಬಂದಿರೋದಂತ ಹೇಳು.
ಹಾಗಾಗಿ ಸ್ವಲ್ಪ ಬೇಜಾರು ಅಷ್ಟೇ.